ಹಾಗೂ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ನಮ್ಮ ಶಾಲೆಯ SDMC ಅಧ್ಯಕ್ಷರು, ಸದಸ್ಯರು, ಅದೇ ರೀತಿಯಾಗಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಮತ್ತು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮೆರಗನ್ನು ತಂದುಕೊಟ್ಟಿರ್ತಕ್ಕಂತಹ ನಮ್ಮ ಶಾಲೆಯ ಮಕ್ಕಳ ಪಾಲಕರು, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಮೆಗಾ ಪೋಷಕರ ಸಭೆಯನ್ನು ನಮ್ಮ ಕರ್ನಾಟಕ ಸರ್ಕಾರ ಮಕ್ಕಳ ದಿನಾಚರಣೆಯ ನಿಮಿತ್ತ ಇವತ್ತು ಆಚರಿಸ್ತಾ ಇದ್ದಾರೆ. ಇದು ಅತ್ಯಂತ ಸಂತಸದ ವಿಷಯ. ನಮ್ಮಲ್ಲಿ ಒಟ್ಟಾರೆ 510 ಮಕ್ಕಳು ವ್ಯಾಸಂಗ ಮಾಡ್ತಿದ್ದು, ಪೋಷಕರು ಇನ್ನು ನಿರೀಕ್ಷಿತ ಪ್ರಮಾಣದಲ್ಲಿ ಆಗಮಿಸಿಲ್ಲ. 10:30 ಅಂತ ತಿಳ್ಕೊಂಡಿದ್ದ ಕೆಲವರು ಬರ್ತಾ ಇದ್ದಾರೆ. ಹಾಜರಾಗಿರ್ತಕ್ಕಂತಹ ಎಲ್ಲ ಪಾಲಕರಿಗೂ ಹಾಗೂ ನಮ್ಮ ಮುದ್ದು ಮಕ್ಕಳಿಗೆ, ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಶಾಲೆಯ ಮುದ್ದು ಮಕ್ಕಳಿಗೂ ಸಹ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ಉದ್ದೇಶ ಪ್ರಾಸ್ತಾವಿಕವಾಗಿ ನಾನು ನಾಲ್ಕು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. All the leaders stand up and ministers check your students and stand right side. 10th Manikanta. ಪಾಲಕರೇ, ಇವತ್ತು ದಿವಸ ನಮ್ಮ ಶಾಲೆಯ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿರತಕ್ಕಂಥದ್ದು ಸಂತೋಷದ ವಿಷಯ. ಈ ಕಾರ್ಯಕ್ರಮದ ಉದ್ದೇಶಗಳನ್ನು ಸರ್ಕಾರ ನಾವೀಗಾಗಲೇ ಬ್ಯಾನರ್ನಲ್ಲಿ ಹಾಕಿದ್ದೀವಿ. ಇವತ್ತಿನ ಈ ಒಂದು ಕಾರ್ಯಕ್ರಮದ ಪ್ರಮುಖ ಉದ್ದೇಶ ತಮ್ಮ ಮಕ್ಕಳ ಕಲಿಕಾ ಪ್ರಗತಿ, ಏನು ಪ್ರೋಗ್ರೆಸ್ ಇದೆ ಮಕ್ಕಳದು, FA 1, FA 2, SA 1. ಏ बैठेगा बैठ. ಅದರಲ್ಲಿ ಈಗಾಗಲೇ ನಮ್ಮ ಶಾಲೆಯ ಮಕ್ಕಳು 85%ರಷ್ಟು ಮಕ್ಕಳು 6ರಿಂದ SLC ಮಕ್ಕಳವರೆಗೆ ಉತ್ತೀರ್ಣರಾಗಿದ್ದು, ಇನ್ನು 15% ಮಕ್ಕಳು ಒಂದೊಂದು ವಿಷಯ, ಎರಡೆರಡು ವಿಷಯದಲ್ಲಿ ಅವರು ಕೆಲವು ಹಿನ್ನಡೆಯನ್ನ ಸಾಧಿಸಿದ್ದಾರೆ. ಸೊ ಈ ಸಭೆಯ ಪ್ರಮುಖ ಉದ್ದೇಶ ಬಂದಿರತಕ್ಕಂಥ ಪಾಲಕರು ತಮ್ಮ ಮಕ್ಕಳು ಯಾವ ವಿಷಯದಲ್ಲಿ ಹಿನ್ನಡೆ ಇದೆ, ಯಾವ ವಿಷಯದಲ್ಲಿ ಮಕ್ಕಳು ಕಡಿಮೆ ಅಂಕ ತೆಗೆದುಕೊಂಡು ಅವರು ಈಗ SA 1ನಲ್ಲಿದ್ದಾರೆ, ಅವರಿಗೆ ನಾವು ನೀವೆಲ್ಲರೂ ಸೇರಿ ಇನ್ನು ಉಳಿದಿರ್ತಕ್ಕಂಥ ಬಾಕಿ 120 ದಿವಸ ಏನು ಟೈಮ್ಸ್ ಇದೆ, ಆ 120 ಡೇಸ್ನಲ್ಲಿ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್ ಕೊಡೋದ್ರ ಮುಖಾಂತರವಾಗಿ, ಲರ್ನಿಂಗ್ ಗ್ಯಾಪನ್ನು ಸರಿಪಡಿಸೋದ್ರ ಮುಖಾಂತರವಾಗಿ ಕ್ವಾಲಿಟಿ ಎಜುಕೇಶನ್ ತರಬೇಕು. ಆ ನಿಟ್ಟಿನಲ್ಲಿ ತಮ್ಮ ಸಹಕಾರಕ್ಕಾಗಿ ಸರ್ಕಾರ ಈ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ಪ್ರಪ್ರಥಮ ಒಂದು ಉದ್ದೇಶವನ್ನ ಇಟ್ಟುಕೊಂಡಿದ್ದಾರೆ.
ಇದರ ಸಹಕಾರಕ್ಕಾಗಿ ಸರ್ಕಾರ ಈ ವರ್ಷ ನಿಮಗಾಗಲೇ ತಿಳಿದಿರುವಂತೆಯೇ ಸ್ಪೆಷಲ್ ಕ್ಲಾಸನ್ನು ನಾವು 9 ಗಂಟೆಯಿಂದನೇ ಪ್ರಾರಂಭ ಮಾಡಿದ್ದೀವಿ. 5 ಗಂಟೆವರೆಗೂ ಸಹ ನಾವು ರನ್ ಮಾಡ್ತಾನೇ ಇದ್ದೀವಿ. ಒಟ್ಟು 66 ಪೀರಿಯಡ್ ಲರ್ನಿಂಗ್ ಗ್ಯಾಪ್ ಆಗಿದೆ. ಏನು ದಸರಾ ರಜೆ ಕೊಟ್ಟಿದ್ರು, ದಸರಾ ರಜೆಯಲ್ಲಿ ಏನು ಸರ್ವೆ ನಡೀತು, ಸರ್ವೆ ಆದ ಒಂದು 10 ದಿವಸ ಎಕ್ಸ್ಟೆಂಡ್ ಆಗಿದ್ದರಿಂದ 66 ಪೀರಿಯಡ್ಸ್ ನಮ್ಮಲ್ಲಿ ಮಕ್ಕಳಿಗೆ ಕಲಿಕೆ ಗ್ಯಾಪ್ ಆಗಿದೆ. ಆ 66 ಪೀರಿಯಡ್ಸನ್ನು ನಾವು every day 2 periods, every day morning and evening 2 ಪೀರಿಯಡನ್ನು ಮಾಡೋದ್ರ ಮುಖಾಂತರವಾಗಿ ಮಕ್ಕಳಿಗೆ ನಾವೀಗಾಗಲೇ ಸ್ಪೆಷಲ್ ಕ್ಲಾಸ್ ಮುಖಾಂತರವಾಗಿ ಸ್ಪೆಷಲ್ ಕ್ಲಾಸ್ಗೆ ಸಪ್ರೇಟಾಗಿ ಟೈಮ್ ಟೇಬಲನ್ನು ಹಾಕಿಕೊಂಡು ಎಲ್ಲ ಸಬ್ಜೆಕ್ಟ್ ಕವರ್ ಆಗೋ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಈಗಾಗಲೇ ರನ್ ಆಗ್ತಾ ಇದೆ. ಆದ್ದರಿಂದ ಕೆಲವು ಮಕ್ಕಳ ಪಾಲಕರು ಬಂದು ಹೇಳ್ತಾ ಇದ್ರು, ಸರ್ ಇದರಿಂದ ನಮಗೆ ಮಕ್ಕಳಿಗೆ ಆಟೋ ವ್ಯವಸ್ಥೆಯಲ್ಲಿ ತೊಂದರೆ ಆಗ್ತಾ ಇದೆ. ಏಯ್ ಅಲ್ಲಿ ನೋಡಲೆ, ನೀವೇ ಮಾತಾಡಿದ್ರ ಲೀಡರ್ಸ್ಗಳು, ಸರ್ ನಮಗೆ ಬರ್ಲಿಕ್ಕೆ ಆಟೋ ಪ್ರಾಬ್ಲಮ್ ಆಗ್ತದೆ, ಟ್ರಾನ್ಸ್ಪೋರ್ಟ್ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಭಾಳಷ್ಟು ಪೇರೆಂಟ್ಸ್ ಕೂಡ ನಮ್ಮ ಹತ್ರ ಬಂದು ಹೇಳಿದರು. ಅನಿವಾರ್ಯವಾಗಿ ದೂರ ಇರ್ತಕ್ಕಂಥ ಗಾದಿಗನೂರು, ಎಮ್ಮಿಗನೂರು, ಕಲ್ಕಂಬ, ದಮ್ಮೂರು, ಈ ಕಡೆಗೆ ಗೋನಾಳು, ಸುತ್ತ 60 ಕಿಲೋಮೀಟರ್ ರೇಡಿಯಸ್ ನಮ್ಮ ಶಾಲೆಗೆ 60 ಕಿಲೋಮೀಟರಿಂದ ಮಕ್ಕಳು ಶಾಲೆಗೆ ಬರ್ತಾ ಇದ್ದಾರೆ. ಎಲ್ಲ ಮಕ್ಕಳಿಗೆ ನಾವು ಆಯ್ತಮ್ಮ ನಿಮಗೆ ಹೆಂಗೆ ಸಮಯ ಅಡ್ಜಸ್ಟ್ ಆಗುತ್ತೆ ಮಕ್ಕಳನ್ನ ಕಳಿಸ್ಕೊಡಿ, ಯಾಕಂದರೆ ಇದು ವಿಶೇಷ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ, ಬಸ್ ಸಿಕ್ಕರ ಬೇಗ ಕಳಿಸ್ಕೊಡಿ, ಇಲ್ಲಾಂದ್ರೆ ನಾವು ರೆಗ್ಯುಲರ್ ಕ್ಲಾಸ್ ಕೂಡ ಕರ್ಕೊಳ್ತೀವಿ ಅಂತೇಳಿ ಅವರಿಗೆ ನಾವು ಮನವೊಲಿಸಿದ್ದೀವಿ. ಇನ್ನು ಹತ್ರ ಇರ್ತಕ್ಕಂಥ ಎಲ್ಲ ಪೇರೆಂಟ್ಸ್ ಸಿಟಿಯಾಗಿರ್ತಕ್ಕಂಥ ಕರೆಕ್ಟ್ ಟೈಮಿಗೆ ಕಳಿಸ್ತಾ ಇದ್ದಾರೆ. ಇದಕ್ಕೆ ನಾನು ಸರ್ಕಾರದ ಪರವಾಗಿ, ಶಿಕ್ಷಣ ಇಲಾಖೆ ಪರವಾಗಿ, ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ, SDMC ಪರ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಎಲ್ಲ ಪಾಲಕರ ಜೋರಾದ ಚಪ್ಪಳಿಯೊಂದಿಗೆ ನಾವು ಅಭಿನಂದಿಸೋಣ. ಎರಡನೇ ದಿನ ಈ ಕಾರ್ಯಕ್ರಮದ ಉದ್ದೇಶ ಆಬ್ಸೆಂಟೀಸ್ ತಡೆಗಟ್ಟತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಶಾಲೆ ಆದರ್ಶ ವಿದ್ಯಾಲಯ CET ಬರೆದ ಎಕ್ಸಾಮ್ ಮಕ್ಕಳು ಬರ್ತಾ ಇರೋದ್ರಿಂದ ಇಲ್ಲಿ ಗೈರು ಹಾಜರಾತಿ ಸಮಸ್ಯೆ ಜಾಸ್ತಿ ಕಾಣಲ್ಲ. ಅದೇ ಪಕ್ಕದ ಬೇರೆ ಸರ್ಕಾರಿ ಶಾಲೆಗಳನ್ನು ನೀವು ಗಮನಿಸಿದ್ರಿಗಿನ 50% 60% ಮಕ್ಕಳು ಗೈರಾಗ್ತಾ ಇರ್ತಾರೆ. ಆ ಕಾರಣಕ್ಕೋಸ್ಕರ ಇವತ್ತಿನ ದಿವಸ ಏನು ಪಾಲಕರು ಬರ್ತಾರೆ, ಅವರ ಮಕ್ಕಳ ಅಟೆಂಡೆನ್ಸ್ ಎಷ್ಟಿದೆ ಅನ್ನೋದನ್ನ ಕ್ಲಾಸ್ ಟೀಚರ್ ತಿಳಿಸಿ, ಇನ್ನು ಉಳಿದಿರ್ತಕ್ಕಂಥ ಬಾಕಿ ದಿನಗಳಲ್ಲಿ ಮಗು ಪರೀಕ್ಷೆಗೆ ಅಟೆಂಪ್ಟ್ ಆಗಬೇಕಂದ್ರೆ 75% ಅಟೆಂಡೆನ್ಸ್ ಇರಬೇಕು. ಇದು SLC ಆಗಿರ್ಬೋದು, ಇನ್ನಿತರ ಕ್ಲಾಸ್ಗಳಿಗೆ ಆಗಿರ್ಬೋದು. ಆ ನಿಟ್ಟಿನಲ್ಲಿ ಏನಾದರೂ ಅಬ್ಸೆಂಟ್ಸ್ ಇದ್ರಿಗಿನ ಟೀಚರ್ಸನ್ನು ಕೇಳಿಕೊಂಡು ಹೋಗ್ತಕ್ಕಂಥದ್ದು. ನಮ್ಮ ಶಾಲೆಯಲ್ಲಿ ಯಾವುದೇ ಮಗು ಸಹ 75ಕ್ಕಿಂತ ಕಡಿಮೆ ಹಾಜರಾತಿ, ಎಲ್ಲರೂ ಸಹ 85 ಮೇಲ್ಪಟ್ಟೆ ಇದ್ದಾರೆ. ಯಾಕಂದ್ರೆ ರೆಗ್ಯುಲರ್ ನಮಗೆ ಶಾಲೆಗೆ ಬರ್ತಾ ಇದ್ದಾರೆ ಮಕ್ಕಳು, ತೊಂದರೆ ನಮ್ಮ ಶಾಲೆಯಲ್ಲಿ ಅದು ಸಮಸ್ಯೆ ಬರಲ್ಲ. ಇನ್ನು ಮೂರನೇದಾಗಿ ಮಕ್ಕಳ ಸುರಕ್ಷತೆ, ಆರೋಗ್ಯದ ಬಗ್ಗೆ ನಾವು ಹೆಚ್ಚು ಗಮನ ಕೊಡಬೇಕಾಗತ್ತೆ, ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗತ್ತೆ. ತಾವೆಲ್ಲ ಗಮನಿಸ್ತಾ ಇದ್ದೀರಿ, ಇವತ್ತಿನ ದಿವಸ ಮಕ್ಕಳ ಸುರಕ್ಷತೆ ಬಗ್ಗೆ ನಿಮ್ಮ ಮಕ್ಕಳು ಬಂದು ನಿಮಗೆ ಮಾಹಿತಿ ಕೊಟ್ಟರೆ ಇಲ್ಲ ಗೊತ್ತಿಲ್ಲ ನನಗೆ. ಪೊಲೀಸ್ ಇಲಾಖೆಯವರು ಬಂದು ನಮ್ಮ ಶಾಲೆಯಲ್ಲಿ 2 ಬಾರಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ದಾರೆ.
ಸಣ್ಣ ಮಿಸ್ಟೇಕ್ ಮಾಡಿದ್ರೆ ಯಾವ ರೀತಿ ಆಕ್ಸಿಡೆಂಟ್ ಆಗಿ ಹೆಂಗ್ ಸತ್ತಿದ್ದಾರೆ ಬಳ್ಳಾರಿಯಲ್ಲಿ 83 ಜನ ಅಂತೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ SP madam ಅವರು ಪ್ರತಿಯೊಂದು ಆಕ್ಸಿಡೆಂಟ್ ಅನ್ನ ಬಳ್ಳಾರಿಯಲ್ಲಿ ಆಗಿರೋದನ್ನೇ ವಿಡಿಯೋ ಮಾಡಿ ನಮ್ಮ ಗ್ರೂಪ್ಗೆ ಹಾಕಿದ್ದಾರೆ. ಅವರೇ ಬಂದು ಖುದ್ದಾಗಿ ಹೆಂಗ್ ಹೆಂಗೆ ಸಣ್ಣ ಸಣ್ಣ ಮೈನ್ಯೂಟ್ ಎಷ್ಟು ನಿರ್ಲಕ್ಷ್ಯ ವಹಿಸಿದ್ರೆ ಹೆಂಗ್ ಸಾವು ಖಚಿತ ಅನ್ನೋದನ್ನ ನಮ್ಮ ಮಕ್ಕಳಿಗೆ ಮನವರಿಕೆ ಮೂಡಿಸಿದ್ದಾರೆ. ನಮ್ಮ ಕೋಲ್ ಬಜಾರ್ ASI ಬಂದು ನಮ್ಮ ಮಕ್ಕಳಿಗೆ ಎಲ್ಲರಿಗೆ ಯಾವ ರೀತಿಯ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕು, ಅದರ ಜೊತೆಗೆ ಪಾಲಕರು ಸಹ ಕಲಿಕೆ 1-2% ಕಡಿಮೆ ಆದರೂ ಚಿಂತಿಲ್ಲ, 5% ಕಡಿಮೆ ಆದರೂ ಚಿಂತಿಲ್ಲ, ಮಗು ಸುರಕ್ಷಿತವಾಗಿ ಶಾಲೆಗೆ ಬರಬೇಕು, ಸುರಕ್ಷಿತವಾಗಿ ಮಗು ಮನೆಗೆ ಮುಟ್ಟಬೇಕು. ಇಲ್ಲಿ ನಮ್ಮ ಶಾಲೆ ಊರು ಹೊರಭಾಗದಲ್ಲಿರೋದ್ರಿಂದ ಸಾಯಂಕಾಲ 5 ಗಂಟೆ ಆದಮೇಲೆ ಇಲ್ಲಿ ಯಾರೂ ಸಹ ಜಾಸ್ತಿ ಜನ ಅಡ್ಡಾಡಲ್ಲ. ಯಾಕಂದ್ರೆ ಸುತ್ತಮುತ್ತ ಮನೆ ಇಲ್ಲ, ಇಲ್ಲಿ ವಾಸ ಪ್ರದೇಶಗಳಿಲ್ಲ, ಹಿಂದ್ಗಡೆಗೆ ಉಗುರಟ್ಟಿಯಿಂದ ಅಲ್ಲಿ ಹೋಗ್ತಾರೆ ಜನ. ಸೊ ಆದ್ದರಿಂದ ಈ ಕಡೆಗಿನ್ನ ಕೆಲವರೆಲ್ಲ ಆಟ ಆಡಕ್ಕೆ ಬರ್ತಾರೆ. ಕೋಲ್ ಬಜಾರ್ ಹುಡುಗರು ವಾಲಿಬಾಲ್ ಆಡ್ತಿರ್ತಾರೆ, ಕ್ರಿಕೆಟ್ ಆಡ್ತಿರ್ತಾರೆ. ಒಂದು ಬಾಲ್ ಏನಾದ್ರು ಅಪ್ಪಿತಪ್ಪಿ ಬಂದ ಮಕ್ಕಳಿಗೆ ತಲೆಗೆ ಹೊಡಿತಾ ಮಗು ಅನಾಹುತಕ್ಕೊಳಗಾಗತ್ತೆ. ಮುಂದೆನೇ ರೋಡು, ಪಕ್ಕದಲ್ಲೇ ನ್ಯಾಷನಲ್ ಹೈವೇ ಇದೆ, ಪಕ್ಕದಲ್ಲೇ ರೈಲ್ ಇದೆ, ರೈಲ್ವೆ ಗೇಟ್ ಇದೆ. ಸೊ ನಮ್ಮ ಶಾಲೆ ಕಾಂಪೌಂಡ್ ಕೂಡ ಇನ್ನೂ ಆಗಿಲ್ಲ. ಆದ್ದರಿಂದ ಅನಾಹುತಗಳ ಒಂದು ಜಾಸ್ತಿ ಆಗುವ ಸನ್ನಿವೇಶ ಇರೋದ್ರಿಂದ ಪಾಲಕರು ದಯಮಾಡಿ ಮಕ್ಕಳ ಮೇಲೆ ಹೆಚ್ಚಿನ ನಿಗಾ ಇರಬೇಕು. ನಾವು ಸಹ ಎಲ್ಲ ಮಕ್ಕಳನ್ನ ಮನೆಗೆ ಕಳಿಸಿದ ಮೇಲೇ ನಾವು ಶಾಲೆ ಬಿಟ್ಟು ಹೊರಗಡೆ ಹೋಗೋದು. ಹಂಗಂತೇಳಿ ಕೆಲವು ಪಾಲಕರು 6 ಗಂಟೆ ಆದರೂ ಸಹ ಮಕ್ಕಳನ್ನು ಕರ್ಕೊಂಡು ಹೋಗಕ್ಕೆ ಬರಲ್ಲ. ಎರಡೆರಡು ಆಟೋ ಮಾಡಿದ್ದಾರೆ. ಎರಡೆರಡು ಆಟೋ ಮಾಡಿದಾಗ ಒಂದು ಟ್ರಿಪ್ ಹೋಗಿ ಬಿಟ್ಟು ಬರೋದ್ರೊಳಗನೆ ಸುಮಾರಾಗಿ ಮುಕ್ಕಾಲು ತಾಸು ಒಂದು ತಾಸು ಆಗುತ್ತೆ. ಮಕ್ಕಳು ಪಾಪ ಇಲ್ಲಿ ಕಾಯ್ಕಂತ ಕುಂತಿರ್ತಾರೆ. ನಮ್ಮ ಟೀಚರ್ಸ್ ಇದ್ರೆ ಸರಿ, ಅವ್ರೇನಾದ್ರು ಹೋದ್ರಿಗಿನ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಆ ರೀತಿ ಮಾಡಿಕೊಡಬಾರ್ದು. ಫಸ್ಟ್ ಪ್ರಥಮ ಆದ್ಯತೆ ಮಕ್ಕಳ ಸುರಕ್ಷತೆ ಕೊಡಬೇಕಂತೇಳಿ ಇವತ್ತಿನ ಈ ಸಭೆಯಲ್ಲಿ ಇಲಾಖೆ ನಿರ್ದೇಶನದ ಪ್ರಕಾರ ಪ್ರಮುಖ ಉದ್ದೇಶ ಇಟ್ಕೊಂಡಿದ್ರಿಂದ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೇನೆ. ಈಗಾಗಲೇ ನಾನು ಪಾಲಕರ ಸಭೆಯಲ್ಲಿ ಹೇಳಿದ್ದೇನೆ, ಕೆಲವು ಆಟೋಗಳು ಬಹಳ ರ್ಯಾಶ್ ಆಗಿ ಡ್ರೈವ್ ಮಾಡ್ತಾರೆ. ಕೆಲವು ಆಟೋ ಡ್ರೈವ್ಗಳು ಬೇರೆ ಬೇರೆ ಬ್ಯಾಡ್ ಆಕ್ಟಿವಿಟೀಸ್ನಲ್ಲಿ ಕೆಲವೊಂದು, ಎಲ್ಲರಲ್ಲ, ಎಲ್ಲ ಒಂದು 2% ಯಾರೋ ಒಬ್ರು ಆಟೋ ಡ್ರೈವರ್ಗಳು ಬೇರೆ ಬೇರೆ ಎಲ್ಲ ಭಾಗವಹಿಸಿದ್ರಂತೆ SP madam ಅವರೇ ಸಭೆಯಲ್ಲಿ ತಿಳಿಸಿದ್ರಿಂದ ಅವರ ಬಗ್ಗೆ ಸ್ವಲ್ಪ ನೀವು ನಿಗಾ ಇರಬೇಕು. ನಾನೇ 2 ದಿವಸದ ಮುಂಚೆ ಲೇಟಾಗಿ ಬಂದಿರತಕ್ಕಂಥ 6 ಗಂಟೆ ಬಂದಿರತಕ್ಕಂಥ ಆಟೋ ಡ್ರೈವರ್ ಅಂತ ಯಾಕಪ್ಪ ಆತ್ರೆ ವಾದಕ್ಕೆ ಬಂದರು ಒಬ್ರು, ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿನಿ. ಇವತ್ತು ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಇನ್ನೇನಾದ್ರು ಈ ರೀತಿ 6 ಗಂಟೆ ಬಂದ್ರೆ ನಾನು ರೆಕಾರ್ಡ್ ಮಾಡಿ ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಇಲ್ಲ ಸರ್, ಟೈರ್ ಪಂಚರ್ ಆಗಿತ್ತು, ಲೇಟಾಗಿ ಬಂದ್ವಿ ಅಂತ ಅವರು ಒಪ್ಕೊಂಡಿದ್ದಾರೆ. ಸೊ ತಡ ಆಗಬಾರ್ದು, ಮಕ್ಕಳ ಸುರಕ್ಷತೆ ಭಾಳ ಮುಖ್ಯ. ಅದಾದ ನಂತರ ಇನ್ನೂ ಭಾಳ ಮುಖ್ಯವಾಗಿರ್ತಕ್ಕಂಥ ಮಕ್ಕಳ ಆರೋಗ್ಯ ಭಾಳಷ್ಟು ಮುಖ್ಯ.
ಬೆಳಿಗ್ಗೆ ಪ್ರೇಯರ್ ಸ್ಟಾರ್ಟ್ ಆಗಿರುತ್ತೆ, ಮಕ್ಕಳು ಬರ್ತಾರೆ. ಕೆಲವು ಮನೆಯಲ್ಲಿ ಮಕ್ಕಳಿಗೆ ತಿಂಡಿ ಮಾಡಿಕೊಡ್ತಾರೆ, ಕೆಲವು ಮನೆಯಲ್ಲಿ ತಿಂಡಿ ಇನ್ನೂ ಮಾಡ್ತಾ ಇರ್ತಾರೆ. ಟೈಮ್ ಆಗುತ್ತೆ ಅಂತ ಮಕ್ಕಳು ಓಡೋಡಿ ಬರ್ತಾರೆ, ಪ್ರೇಯರ್ ನಿಂದಿರ್ತಾರೆ. ಎಷ್ಟೋ ಟೈಮ್ ಪ್ರೇಯರ್ನಲ್ಲಿ ಅನೇಕ ಮಕ್ಕಳು ಬಿದ್ದಿರೋದನ್ನು ನಾವು ನೋಡಿದ್ದೀವಿ. ಇಲ್ಲಿ ನಮ್ಮ ಮಕ್ಕಳು ಕೂಡ ಸಾಕ್ಷಿ ಇದ್ದಾರೆ. ಇದಕ್ಕೆ ಕಾರಣ ಆತುರ ಆತುರದಲ್ಲಿ ಟೆನ್ಷನ್ನಲ್ಲಿ ಏನು ತಿನ್ನಲಾರ್ದ ಮಗು ಬಂದು ಟೆನ್ಷನ್ನಲ್ಲಿ ಗ್ಯಾಸ್ಟ್ರಿಕ್ ಆಗಿ ಚಕ್ಕರ ಬಂದು ಬಿದ್ದಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ದಯಮಾಡಿ ಮಕ್ಕಳು ಶಾಲೆಗೆ ಬರೋ ಮುನ್ನ ಅಟ್ಲೀಸ್ಟ್ ಗಂಜಿ ಆದರೂ, ಅಟ್ಲೀಸ್ಟ್ ಒಂದು ಹಾಲಾದರೂ, ಸ್ವಲ್ಪ ಏನಾದರೂ ಒಟ್ಟಿಗೆ ಮಕ್ಕಳಿಗೆ ಹಾಕಿ ಕಳಿಸಿದ್ರೆ ನಮ್ಮದು ಪ್ರೇಯರ್ ಮುಗಿದ ತಕ್ಷಣ ಹಾಲಿರುತ್ತೆ, ನಮ್ಮದು ಕಂಟಿನ್ಯೂಟಿ ನಮ್ಮ ಶಾಲೆಯಲ್ಲಿ ರನ್ ಆಗ್ತಾನೆ ಇರುತ್ತೆ. ಸೊ ನಾವು ಮಕ್ಳಿಗೂ ಹೇಳಿದ್ದೀವಿ, ಯಾರಿಗಾದ್ರೂ ಅನಾರೋಗ್ಯ ಇದ್ದರೆ ದಯಮಾಡಿ ಪ್ರೇಯರ್ದಾಗೆ ನಿಲ್ತ್ಕೋಬಾರ್ದು. ನಿನಗೆ ತಲೆ ತಿರುಗುತ್ತೆ, ಹೊಟ್ಟೆ ನೋವು ಬರುತ್ತೆ ಅಂಥವೇನಾದ್ರೂ ಮೊದಲಾಗಿ ಹೇಳಿ ನಾವು ರೂಮ್ನಲ್ಲೇ ಕುಂದ್ರಿಸ್ತೀವಿ ಅಂತ ಹೇಳಿದ್ದೀವಿ. ಸೊ ಕೆಲವು ಮಕ್ಕಳಲ್ಲಿ ಭಾಳಷ್ಟು ಊಟ ಮಾಡಲಾರ್ದೆ ಬರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅದಕ್ಕೆ ಮಕ್ಕಳ ಆರೋಗ್ಯದ ಕಡೆ ಗಮನ ಕೊಡಿ. ಇನ್ನು ಕೆಲವು ಮಕ್ಕಳು ನಮ್ಮಲ್ಲಿ ಬರ್ತಾ ಇದ್ದಾವೆ, ವಿಶೇಷ ಚೇತನ ಮಕ್ಕಳು ಬರ್ತವೆ. ಸರ್ಕಾರದಿಂದ ಅವರಿಗೆ ಈಗಾಗಲೇ ಸಾರಿಗೆ ಭತ್ಯೆ, ಬೆಂಗಾವಲು ಭತ್ಯೆ ಅಂತ ದುಡ್ಡು ಬರುತ್ತೆ. ಅವ್ರಿಗೆ ಒಂದು ಇಬ್ಬರು ಹುಡುಗರು ನಮ್ಮಲ್ಲಿ ಅವ್ರಿಗೆ ಸರ್ಕಾರದಿಂದ ಬಂದಿರತಕ್ಕಂಥ ಭತ್ಯೆಯನ್ನು ನಾವು ಈಗಾಗಲೇ ಅವ್ರ ಅಕೌಂಟಿಗೆ, ಯಾರು ಹ್ಯಾಂಡಿಕ್ಯಾಪ್ಟ್ ಮಕ್ಕಳು ಇರ್ತಾರೆ, ಯಾರು ವಿಕಲಚೇತನ ಮಕ್ಕಳು ಇರ್ತಾರೆ, ಅವರಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಸಾರಿಗೆ ಭತ್ಯೆ ಅಂತ ಸರ್ಕಾರದಿಂದ 3,500 ರೂಪಾಯಿ ದುಡ್ಡು ಟ್ರಾನ್ಸ್ಪೋರ್ಟ್ ಅಮೌಂಟ್ ಕೊಡ್ತಾರೆ. ಆ ಮಕ್ಕಳದು ಇನ್ಸೆಂಟಿವ್, ಮಗು ಓದಲಿಕ್ಕೆ ಆಸಕ್ತಿ ಇರಲಿ ಅಂತೇಳಿ ಆ ಮಗುಗೆ 2,000 ರೂಪಾಯಿ ಅಮೌಂಟನ್ನು ಕೂಡ ಸರ್ಕಾರದಿಂದ CWSN ಮಕ್ಕಳಿಗೆ ಸರ್ಕಾರದಿಂದ ಸ್ಯಾಂಕ್ಷನ್ ಆಗುತ್ತೆ. ಅದನ್ನು ಈಗಾಗಲೇ ಅವ್ರ ಖಾತೆಗೆ ನಾವು ಹಾಕಿದ್ದೀವಿ. ನಮ್ಮಲ್ಲಿ ದೀಕ್ಷಾ ಮತ್ತು ಇನ್ನೊಂದು ಹುಡುಗಿ ಹೇಮಾಶ್ರೀ ಅಂತ ಇದ್ರು, ಇಬ್ಬರಿಗೆ ನಾವು ಹಾಕಿದ್ದೀವಿ. ಅಂಬಿಕಾಶ್ರೀ ಅಂತ 10th ಇದ್ದು ಅವಳು ಪಾಸ್ ಆಗಿ ಹೋಗಿದ್ದಾಳೆ, ಅವಳದು ಸಹ ಹಾಕ್ಲಿಕ್ಕೆ ನಾವು ಹಾಕಕ್ಕೆ ಹೋದ್ರೆ ಬರ್ತಲ್ಲ ಟ್ಯಾಸ್ಕ್, ಈಗಾಗಲೇ TC out ಆಗಿರೋದ್ರಿಂದ. ಆದ್ದರಿಂದ ಮನೆಯಲ್ಲಿ ಕೆಲವು ಮಕ್ಕಳಿಗೆ ಬರ್ತಾರೆ, ಇಲ್ಲಿ ಬಂದು ಅಟೆಂಡೆನ್ಸ್ ಹಾಕ್ತೀವಿ, ಕ್ಲಾಸ್ ರನ್ ಆಗುತ್ತೆ. ಅವಾಗ ಹೇಳ್ತಾರೆ, ಸರ್ ನನಗೆ ಜ್ವರ ಬಂದಿದೆ, ನಾನು ಮನೆಗೆ ಹೋಗ್ತೀನಿ, ಸರ್ ನನಗೆ ಹೊಟ್ಟೆ ನೋಯ್ತದೆ, ನಾನು ಮನೆಗೆ ಹೋಗ್ತೀನಿ. ಇಂಥ ಅನೇಕ ಸಮಸ್ಯೆಗಳನ್ನು, ಆರೋಗ್ಯದ ಸಮಸ್ಯೆಗಳನ್ನ ಮಕ್ಕಳು ಹೇಳ್ತಾರೆ. ದಯಮಾಡಿ ಅಂಥದ್ದಿದ್ರಿಗಿನ ಕ್ಲಾಸ್ ಟೀಚರಿಗೆ ಫಸ್ಟ್ ಫೋನ್ ಮಾಡಿ, ಕ್ಲಾಸ್ ಟೀಚರ್ ಫೋನ್ ಮಾಡಿ ಅವರು ಹೆಡ್ ಮಾಸ್ಟರ್ಗೆ ಹೇಳ್ರಿ ಅಂತಾರೆ. ಅವ್ರಿಗೆ ಹೇಳಿದ್ಮೇಲೆ ನನಗೆ ಹೇಳಿ ಒಂದು ಮೆಸೇಜ್ ಹಾಕಿ, ಒಂದು ಏನಾದರೂ ಒಂದು ಲೆಟರ್ ಹಾಕಿ, ನಾನು ಕ್ಲಾಸ್ ಟೀಚರ್ ನಾನು ಕಳಿಸ್ತೀನಿ. ಮಗು ಬರಬೇಕಾದಾಗ ಶಾಲೆಗೆ ಬಂತು ಸರಿ, ಮನೆ ಬಿಟ್ಟು ಸೀದಾ ಶಾಲೆಗೆ ಬಂದಾಗ ನಾವು ಜವಾಬ್ದಾರಿ ಇರ್ತೀವಿ. ಅಲ್ಲಿ ಮಧ್ಯದಲ್ಲಿ ಏನಾದರೂ ಸಮಸ್ಯೆ ಆದ್ರೆ ನಮ್ಮ ಮಗುಗೆ ಯಾರು ಜವಾಬ್ದಾರು, ಈ ಸಮಸ್ಯೆ ಬರುತ್ತೆ. ಆ ನಿಟ್ಟಿನಲ್ಲಿ ಮಕ್ಕಳ ಆರೋಗ್ಯದ ಬಗ್ಗೆ
ನಾವು ನೀವೆಲ್ಲರೂ ಹೆಚ್ಚಿನ ಒಂದು ಗಮನವನ್ನು ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇದರಿಂದ ದಯಮಾಡಿ ಎಲ್ಲ ಪಾಲಕರಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ, ಮಗು ಏನಾದರೂ ಅನಾರೋಗ್ಯ ಇದ್ದರೆ ನೇರವಾಗಿ ನನಗೆ ಫೋನ್ ಮಾಡಿ, ನಾವು ಒಂದು ದಿವಸ 2 ದಿವಸ ಕಾಲಾವಕಾಶ ಕೊಟ್ಟೆ ಕೊಡ್ತೀವಿ. ಇನ್ನೂ ಕೆಲವು ಮಕ್ಕಳದಾಗ ಏನು ಅನಾರೋಗ್ಯ ಇಲ್ಲದ್ರು ಸುಮ್ಮನೆ ಸುಳ್ಳೆ ರಜೆ ಅಂತ ನಾವು ನೋಡಿದ್ದೀನಿ. ಇಲ್ಲಿ ರಜಾ ಅಂತ ನಮಗೆ ಕೇಳಾರ, ಕ್ಲಾಸ್ ಟೀಚರ್ ಕೇಳಿರ್ತಾರೆ, ಕ್ರಿಕೆಟ್ ಆಡ್ತಿರ್ತಾರೆ ಗ್ರೌಂಡ್ನಲ್ಲೆಲ್ಲ. ಸೊ ಇಂಥವಿದ್ದಾಗ ನೀವು ಗಮನಿಸ್ರಿ, ನಾವು ಗಮನಿಸ್ತೀವಿ, ಅವ್ರು ಯಾವ ರೀತಿಯಾಗಿ ನಾವು ರೆಡಿ ಮಾಡಬೇಕು ನಾವು ತಯಾರಿ ಮಾಡ್ತೀವಿ. ಆ ರೀತಿ ಸಮಸ್ಯೆ ಆಗಲಾರ್ದಂತೆ ಮಕ್ಕಳ ಒಂದು ನಿರಂತರ ಕಲಿಕೆಯಲ್ಲಿ ನಾವು ನೀವು ಭಾಗವಹಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ತಮ್ಮ ಸಹಕಾರವನ್ನು ನಾನು ಆರೋಗ್ಯದ ಬಗ್ಗೆ ನಾವು ಕಾಳಜಿಗೋಸ್ಕರ ಸರ್ಕಾರದಿಂದ 6 ತಿಂಗಳಿಂದ ಆಲ್ಬೆಂಡಜಲ್ ಮಾತ್ರೆ ಕೊಡ್ತೀವಿ ನಾವು.
ಆಲ್ಬೆಂಡಜೋಲ್ ಮಾತ್ರೆ ಒಳಗುಟ್ಟು ಜಂತುಗಳಾಗತ್ತೆ. ಜಂತುಗಳ ತಡಿಲಿಕ್ಕೋಸ್ಕರ ಸರ್ಕಾರ ಆಲ್ಬೆಂಡಜೋಲ್ ಕೊಡ್ತಾರೆ. ಇನ್ನು ಐರನ್ ಟ್ಯಾಬ್ಲೆಟ್ ಕೊಡ್ತೀವಿ ನಾವು, ವೀಕ್ಲಿ 2 ಐರನ್ ಟ್ಯಾಬ್ಲೆಟ್ ಕೊಡ್ತೀವಿ. ಐರನ್ ಟ್ಯಾಬ್ಲೆಟ್ ಎದಕ್ಕೆ ಅಂದ್ರೆಗಿನ ಮಕ್ಕಳಲ್ಲಿ ಕಬ್ಬಿಣಾಂಶ ಕೊರತೆ ಇದ್ರೆ, ಕ್ಯಾಲ್ಸಿಯಂ ಕೊರತೆ ಇದ್ರಿಗಿನ, ನರ್ವ್ನೆಸ್ ವೀಕ್ನೆಸ್ ಇದ್ರಿಗಿನ ಅದಕ್ಕೆ ಐರನ್ ಟ್ಯಾಬ್ಲೆಟ್ ಕೊಡ್ತಾರೆ ಸರ್ಕಾರ. ಅದನ್ನು ಸಹ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ. ಅದ್ರ ಜೊತೆಲಿ ಸರ್ಕಾರದಿಂದ ಮಕ್ಕಳಿಗೆ ಏನಾದರೂ ಸ್ಪೆಷಲ್ ಏನಾದರೂ ಟ್ರೀಟ್ಮೆಂಟ್ ಬೇಕಂದ್ರೆ ವರ್ಷದಲ್ಲಿ 2 ಬಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಗುಗ್ರೆಟ್ಟರು ಬಂದು ಶಾಲೆ ಎಲ್ಲ ಮಕ್ಕಳಿಗೆ ಚೆಕಪ್ ಮಾಡ್ತಾರೆ. ಚೆಕಪ್ ಮಾಡಿದ ಮೇಲೆ ಅವ್ರಿಗೆ ಏನಾದರೂ ಮೇಜರ್ ಆರೋಗ್ಯದ ಸಮಸ್ಯೆಗಳಿದ್ರಿಗಿನ ಆ ಆರೋಗ್ಯದ ಸಮಸ್ಯೆದ ಮಕ್ಕಳಿಗೆ ತಾಲೂಕಾ ಆಸ್ಪತ್ರೆ ಮತ್ತು ಜಿಲ್ಲಾ ಆಸ್ಪತ್ರೆ ರೆಕಮೆಂಡ್ ಮಾಡ್ತಾರೆ. ನಾವು ಅಲ್ಲಿ ಕಳಿಸಿ ಮಕ್ಕಳಿಗೆ ಹೆಚ್ಚಿನ ಚಿಕಿತ್ಸೆಗೆ ಪಾಲಕರ ಜೊತೆಗೆ ಮಾತಾಡಿ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ನಾವು ಮಾಡ್ತಿದ್ದೇವೆ. ಅದ್ರ ಜೊತೆ ಕೆಲವೆಲ್ಲ ಕಣ್ಣಿನ ದೋಷ ಇರುತ್ತೆ, ಕೆಲವ್ರಿಗೆ ಹಲ್ಲಿನ ದೋಷ ಇರುತ್ತೆ, ಕೆಲವ್ರಿಗೆ ಬೇರೆ ಬೇರೆ ಆಗಿರ್ತಕ್ಕಂಥ ನ್ಯೂನತೆ ಇರ್ತಕ್ಕಂಥ ಮಕ್ಕಳಿಗೆ ಅವ್ರದ್ದೇ ಆಗಿರ್ತಕ್ಕಂಥ ಸ್ಪೆಷಲಿಸ್ಟ್ ಡಾಕ್ಟರ್ಗಳನ್ನ ಆ ಜಿಲ್ಲಾ ಆಸ್ಪತ್ರೆಯಲ್ಲಿ ಕರೆಸಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಡಾಕ್ಟರ್ ಜೊತೆಗೆ ಏನ್ ಮಾಡ್ತಾರೆ, ಆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ವಿಧಾನವನ್ನ ನಾವು ಈಗ
ಇಲಾಖೆಯಿಂದ ಮತ್ತು ಆರೋಗ್ಯ ಇಲಾಖೆಯ ಸಹಕಾರದಲ್ಲಿ ನಾವು ಮಾಡ್ತಾ ಇದ್ದೇವೆ. ಸೊ ನಾವು ಕೆಲವು ಆಲ್ಬೆಂಡಜೋಲ್ ಮಾತ್ರೆಯನ್ನು ಕೊಟ್ಟಾಗ, ಐರನ್ ಟ್ಯಾಬ್ಲೆಟ್ ಕೊಟ್ಟಾಗ ಕೆಲವು ಮಕ್ಕಳು ಏನು ಮಾಡ್ತಾರೆ, ಸರ್ ನಾವು ಹೋಗಿ ನಮ್ಮ ಅಪ್ಪನ ಎದುರಿಗೆ ನಮ್ಮ ಅಮ್ಮನ ಎದುರಿಗೆ ತಿಂತೀವಿ ಅಂತ ತಗೊಂಡೋಗ್ತಾವೆ. ಅಪ್ಪಗೂ ತೋರಿಸಲ್ಲ, ಅಮ್ಮಗೂ ತೋರಿಸಲ್ಲ, ಅವೆಲ್ಲ ಹೊರಗಡೆ ಮಣ್ಣಿನ ಪಾಲಾಗ್ತಾವೆ ಆ ಗುಳಿಗೆ. ಅದೇ ಟ್ಯಾಬ್ಲೆಟ್ ನಾವು ಮೆಡಿಕಲ್ ಶಾಪ್ನಾಗ ಹೋಗಿ ಕೇಳಿದ್ರೆ ಮಿನಿಮಮ್ 10ರಿಂದ 15 ರೂಪಾಯಿ ಆ ಟ್ಯಾಬ್ಲೆಟ್. ಸೊ ಸರ್ಕಾರದಿಂದ ಬರ್ತಕ್ಕಂತಹ ಶಾಲೆಗೆ ಬರ್ತಕ್ಕಂಥ ಟ್ಯಾಬ್ಲೆಟ್ಗೆ ಸರ್ಕಾರ ಜವಾಬ್ದಾರಿ ಇರುತ್ತೆ, ನಾವು ಜವಾಬ್ದಾರಿ ಇರ್ತೀವಿ. ಅದೇ ಮೆಡಿಕಲ್ ಶಾಪ್ನಾಗ ಕೊಡ್ತಕ್ಕಂಥ ಆ ಮೆಡಿಕಲ್ ಕೊಡ್ತಕ್ಕಂಥ ಮೆಡಿಸಿನ್ಗೆ ಅವನು ಕೂಡ ಟ್ಯಾಬ್ಲೆಟ್ ಗ್ಯಾರಂಟಿ ಕೊಡಲ್ಲ. ಸೊ ಆದ್ದರಿಂದ ದಯಮಾಡಿ ನಾವು ಕೊಡ್ತಕ್ಕಂಥ ಟ್ಯಾಬ್ಲೆಟನ್ನು ಮಕ್ಕಳಿಗೆ ಸರಿಯಾಗಿ ಬಳಸ್ಕೊಳ್ಳೋಕೆ ಹೇಳಿ, ಅದು ಮಕ್ಕಳ ಆರೋಗ್ಯ ಸುಧಾರಣೆಗಾಗಿ ಕೊಟ್ಟಿರ್ತಕ್ಕಂಥದ್ದು, ಅದನ್ನು ದಯಮಾಡಿ ನೀವು ಕೂಡ ತಿನ್ನಿಸಿ. ಇನ್ನು ಬಾಲಕಿಯರಿಗೆ ಸಂಬಂಧಪಟ್ಟ ರೀತಿಯಲ್ಲಿ ಆ ಶುಚಿ ಪ್ಯಾಡನ್ನು ಕೂಡ ಸರ್ಕಾರದಿಂದ ಕೊಡುತ್ತೆ, ಅದನ್ನು ಸಹ ಮಕ್ಕಳಿಗೆ ಕೊಟ್ಟಿದ್ದೀವಿ. ಇನ್ನು ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳಿದ್ದಾವೆ, ಆಮೇಲೆ ನಮ್ಮ ಬೇರೆ ಟೀಚರ್ಸ್ ಅದರ ಬಗ್ಗೆ ಅದು ಕೂಡ ಒಂದು ಪಾಯಿಂಟ್ ಇದೆ, ಅವರೆಲ್ಲ ತಮಗೆ ಮಾಹಿತಿ ಕೊಡ್ತಾರೆ. ಅದಾದ ನಂತರ ಶಾಲೆಯಲ್ಲಿ ಶಿಸ್ತು ಮತ್ತು ಸ್ವಚ್ಛತೆ ಬಗ್ಗೆ ನಾವು ಹೆಚ್ಚು ಗಮನ ಕೊಡಬೇಕಾಗತ್ತೆ. ಶಿಸ್ತು ಅಂದ್ರೆ ಇತ್ತೀಚೆಗೆ ನಮ್ಮಲ್ಲಿ ಸ್ಟ್ರೆಂತ್ ಕಡಿಮೆ ಇದ್ದಷ್ಟು ಇನ್ನೂ ನಾವು ಜಾಸ್ತಿ ಕೇರ್ ಮಾಡ್ಬೋದು. ಈ ವರ್ಷ ಮತ್ತೆ ನಮ್ಮಲ್ಲಿ 60 ಹುಡುಗರು ಜಾಸ್ತಿ ಆಗಿದ್ದಾರೆ. ಹೋದ ವರ್ಷ 460 ಇದ್ರೆ ಈ ವರ್ಷ 510 ಹುಡುಗರು ಜಾಸ್ತಿ ಆಗಿದ್ದಾರೆ. ಆದ್ದರಿಂದ ಸ್ವಲ್ಪ ಕಂಟ್ರೋಲಿಂಗು. ಆಮೇಲೆ PU class start ಆಗಿದೆ ಮೇಲೆ, ಅವರು ಸಹ 34 ಹುಡುಗರು ಇದ್ದಾರೆ. ಸೊ ರೂಮ್ಸ್ ಕಡಿಮೆ ಆಗ್ತದವೆ, ಜಾಗ ಕಡಿಮೆ ಆಗ್ತದೆ, ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಸ್ವಚ್ಛತೆಯಲ್ಲಿ ಸಿಬ್ಬಂದಿಯನ್ನು ಜಾಸ್ತಿ ಕೊಡ್ತಾ ಇಲ್ಲ, ಇರೋ ಅಡಿಗೆ ಸಿಬ್ಬಂದಿಯನ್ನು ಬಳಸಿಕೊಂಡೇ ನಾವು ಕೆಲಸವನ್ನು ಅವ್ರನ್ನ ಮಾಡ್ತಾ ಇದ್ದೇವೆ. ಸೊ ಮಕ್ಕಳಿಗೆ ತಿಳಿ ಹೇಳಿ, ಇದು ನಿಮ್ಮ ಮನೆ, ನಿಮ್ಮ ಸ್ವಂತ ಮನೆಯಲ್ಲಿ ಯಾವ ರೀತಿಯಾಗಿ ನೀವು ಶೌಚಾಲಯವನ್ನು ಬಳಸ್ತೀರಿ, ನಿಮ್ಮ ಮನೆಯಲ್ಲಿ ಸ್ವಂತ ಯಾವ ರೀತಿಯಾಗಿ ನೀವು ದಿನನಿತ್ಯ ಬೆಂಚ್ಗಳನ್ನು ಬಳಸ್ತೀರಿ, ಚೇರ್ಗಳನ್ನು ಬಳಸ್ತೀರಿ, ಅದೇ ರೀತಿ ಬಳಸಲಿಕ್ಕೆ ನಿಮ್ಮ ಮಕ್ಕಳಿಗೆ ಸ್ವಲ್ಪ ಮಾರ್ಗದರ್ಶನ ಮಾಡಿ. ಕಾರಣ, ಡೋರ್ ಮುರಿತಾರೆ, ಗರ್ಲ್ಸೇ ಡೋರ್ ಮುರಿದಾರೆ, ಮೇಲೆ ಈ ಕಡೆಗೆ ಬೇಸನ್ ಮುರಿದಿದ್ದಾರೆ. ಇನ್ನು ಬಾಯ್ಸ್ ಕತೆ ಹೇಳಂಗೆ ದೊಡ್ಡ ಕತೆ ಐತವ, ಇಡೀ ಡೋರ್ ಡೋರ್ ಕಿತ್ತಿ ಹಳೆ ಕಿತ್ತಿಟ್ಬಿಟ್ಟಾರ.
ಸೊ ಅವನ ಹುಡುಗರು ಅಂತಾರೆ, ಅವ್ರಿಗೆ ತಿಳಿ ಹೇಳಬೇಕಾಯ್ತು ನಮ್ಮ ಧರ್ಮ. ಚಿಕ್ಕ ಮಕ್ಕಳು ಮಾಡಿದ್ರೆ ನಾವು ದೊಡ್ಡರನ್ನ ಮಾಡಿದ್ರೆ ಅದು ಸರಿ ಕಾಣಲ್ಲ. ಅವ್ರಿಗೆ ನಾವು ಸರಿಯಾಗಿ ಹೇಳ್ತಾ ಇದ್ದೀವಿ, ಕಂಟ್ರೋಲಿಗೆ ಬರ್ತಾ ಇದೆ. ಆದಾಗ್ಯೂ ಸಹ ಅಲ್ಲಿರ್ತಕ್ಕಂಥ ಎಲ್ಲ ಪೇರೆಂಟ್ಸ್ ದಯಮಾಡಿ ಬರಬೇಕು ಈ ಕಡೆ. ಸೈನ್ ಮಾಡಿದ್ರೆ ಈ ಕಡೆ ಬನ್ನಿ. ಅಮ್ಮ B.Ed students, ವಿದ್ಯಾ ಕರ್ಸಕ್ಕೆ ಲಾವಣ್ಯ ಅವರೆಲ್ಲ ಕಳಿಸಿ ಕಡೆ ಕುಂದ್ರಸಮ್ಮ, ಜೆಂಟ್ಸ್ ಈ ಕಡೆ ಕಳಿಸ್ರಿ, ಸೈನ್ ಮಾಡಿದ್ರೆ ಈ ಕಡೆ ಕಳಿಸ್ಕೊಡಿ. ಸೊ ಅದಾದ ನಂತರ ಸಮಯ ಪಾಲನೆ ಭಾಳ ಮುಖ್ಯ ಆಗುತ್ತೆ ಶಾಲೆಗೆ. ಇವತ್ತಿನ ಉದ್ದೇಶ ಅದೇ, ಸರಿಯಾಗಿ ನಾವು 9 ಗಂಟೆಗೆ ಸ್ಪೆಷಲ್ ಕ್ಲಾಸ್ ಸ್ಟಾರ್ಟ್ ಮಾಡೋದ್ರಿಂದ ಆ ಸಮಯಕ್ಕೆ ಸರಿಯಾಗಿ ಕಲಿಸ್ರಿಗಿನ ಟೀಚರ್ಸ್ ಏನು ಪಾಠ ಬಳಸಿ ಮಾಡ್ತಾ ಇದ್ದಾರೆ, ಆ ಪಾಠದಲ್ಲಿರ್ತಕ್ಕಂಥ ಕಲಿಕಾಂಶ ಮಕ್ಕಳು ಚೆನ್ನಾಗಿ ಕಲಿತು ಪರೀಕ್ಷೆ ಬರಲಿಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ಏಯ್ ಏನು ಎಲ್ಲಿ ಕೂತಿದ್ರಿ ನೀವು? ಕೋಟೆ ಸಮಯ ಪಾಲನೆ ಬಗ್ಗೆ ಸ್ವಲ್ಪ ನೀವು ಗಮನ ಕೊಟ್ಟು ಮಕ್ಕಳು ಸರಿಯಾದ ಟೈಮಿಗೆ ಬಂದರೆ ಟೀಚರ್ಸ್ ಬಂದಿರ್ತಾರೆ, ಆ ಕಲಿಕಾಂಶ ಕರೆಕ್ಟಾಗಿ ಮಕ್ಕಳಿಗೆ ಮುಟ್ಟುತ್ತೆ, ಪರೀಕ್ಷೆಯಲ್ಲಿ ಬರಲಿಕ್ಕೆ ಈಜಿ ಆಗುತ್ತೆ. ಆದ್ದರಿಂದ ಇನ್ ಟೈಮಿಗೆ ಮಕ್ಕಳನ್ನು ಕಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡಿ. ಸಾಯಂಕಾಲ ಸಹ ಶಾಲೆ ಮುಗಿದ ತಕ್ಷಣ ತಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಗತ್ಯ ಕ್ರಮ ವಹಿಸ್ಬೇಕಂತ ಕೋರಿಕೊಳ್ತಾ ಇದ್ದೇನೆ. ಇವತ್ತಿನ ದಿನ ಮಕ್ಕಳು ಅಂದ್ರೆ ದೇವರ ಸಮಾನ, ಅದೇನೇ ಇರಲಿ ಮಕ್ಕಳು ನೇರವಾಗಿ ಹೇಳ್ತಾರೆ. ಆ ಮಕ್ಕಳ ಹಕ್ಕುಗಳಿದಾವೆ, 4 ಹಕ್ಕುಗಳನ್ನು ಸರ್ಕಾರನೇ ಕೊಟ್ಟಿದೆ, ಸಂವಿಧಾನಾತ್ಮಕವಾಗಿ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲೇ ಆ ರೈಟ್ಸನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ. ಆ ಹಕ್ಕುಗಳನ್ನು ನಾವು ಕಸಲಿಕ್ಕೆ ನಾವು ನೀವು ಯಾರೂ ಸಹ ಆಗಲ್ಲ. ಆ ಬದುಕುವ ಹಕ್ಕಿದೆ, ರಕ್ಷಣೆ ಹಕ್ಕು ಮಕ್ಕಳಿಗೆ ಕೊಟ್ಟಿದ್ದಾರೆ, ಜೀವಿಸೋ ಹಕ್ಕು ಸಹ ಮಕ್ಕಳಿಗಿದೆ. ಆ ಮಕ್ಕಳು ಕೇಳಿರ್ತಕ್ಕಂಥದ್ದನ್ನ ಕೊಡಿಸ್ತಕ್ಕಂಥದ್ದು ಹಕ್ಕು ಸಹ ನಮ್ಮದಿದೆ. ಅದ್ರ ಬಗ್ಗೆ ನಮ್ಮ ಟೀಚರ್ಸ್ ಆಮೇಲೆ ವಿವರಣಾತ್ಮಕವಾಗಿ ಹೇಳ್ತಾರೆ. ನಮ್ಮ ಟೀಚರ್ಸ್ ನಾವು ಕೊಟ್ಟಿದ್ದೀವಿ, ಅವರು ಸಹ ನಾವು ಆ ಮಕ್ಕಳಿಗೆ ಹಕ್ಕುಗಳನ್ನು ನಾವು ಪಾಲನೆ ಮಾಡುವುದಕ್ಕಂತರಮಕ್ಕಾಗಿ ಗುಣಮಟ್ಟದ ಶಿಕ್ಷಣ ಕಾಯ್ದುಕೊಳ್ಬೇಕಾಗಿದೆ. ಹಕ್ಕುಗಳಿಗೆ ನಾವು ನೀವೆಲ್ಲರೂ ಸೇರಿ ಗೌರವ ಕೊಡೋಣ. ಮಕ್ಕಳನ್ನು ಜವಾಬ್ದಾರಿತ ನಾಗರಿಕರನ್ನಾಗಿ ನಾವು ಬೆಳೆಸಲಿಕ್ಕೆ ಇವತ್ತಿನ ಸರ್ಕಾರ ಈ ಒಂದು ಮಕ್ಕಳ ದಿನಾಚರಣೆ ಸಂದರ್ಭದಲ್ಲಿ ಪೋಷಕರಿಗೆ ಅರಿವನ್ನು ಮೂಡಿಸಲಿಕ್ಕೆ ಅದು ಸಹ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಇವತ್ತೆಲ್ಲ ಬಾಲ ಕಾರ್ಮಿಕರು, ಬಾಲ್ಯ ವಿವಾಹಗಳು ಜಾಸ್ತಿ ಆಗ್ತಿದ್ದಾವೆ. ಮಕ್ಕಳು ಇಲ್ಲಿ ಶಾಲೆ ಬಿಟ್ಟರಿಗಿನ ಕೆಲವು ಪೇರೆಂಟ್ಸ್ ಬಹಳಷ್ಟು ಬಡತನದಿಂದ ಕೂಡಿರ್ತಕ್ಕಂಥ ಪೇರೆಂಟ್ಸ್ ಇದ್ದಾರೆ. ಆ ಮಕ್ಕಳು ಒಂದು ದಿವಸ ಮಗುವನ್ನ ಕೆಲಸಕ್ಕೆ ಕರ್ಕೊಂಡು ಹೋದ್ರೆ 300, 400, 500 ರೂಪಾಯಿ ಕೂಲಿ ಸಿಗತಕ್ಕಂಥ ಭಾವನೆಯಲ್ಲಿ ಶಾಲೆಯನ್ನು ಬಿಡಿಸೇ ಮಕ್ಕಳನ್ನ ಕೂಲಿ ಕರ್ಕೊಂಡು ಹೋಗ್ತಕ್ಕಂಥದ್ದು, ಗ್ಯಾರೇಜಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಅಗರಬತ್ತಿ ಮಾಡ್ತಕ್ಕಂಥದ್ದು, ಬೇರೆ ಬೇರೆ ಕೆಲಸಗಳಲ್ಲಿ ಭಾಗವಹಿಸ್ತಕ್ಕಂಥದ್ದನ್ನ ಆ ಬಾಲಕಾರ್ಮಿಕ ಇಲಾಖೆ ಮತ್ತು ವುಮೆನ್ ಡಿಪಾರ್ಟ್ಮೆಂಟ್ಸ್ ಮತ್ತು ನಮ್ಮ ಶಿಕ್ಷಣ ಇಲಾಖೆ ಮೂವರು ಈ 3 ಕಮಿಟಿಯವರ ಸಹಯೋಗದಲ್ಲಿ ಚೆಕ್ ಮಾಡಿದಾಗ ಸುಮಾರಾಗಿ ಮಕ್ಕಳು ಈ ಬಳ್ಳಾರಿ ಜಿಲ್ಲೆಯಲ್ಲಿ ಸಿಕ್ಕಿದ್ದಾರೆ. ಆದ್ದರಿಂದ ದಯಮಾಡಿ ಮಕ್ಕಳನ್ನ ಬಾಲ ಕಾರ್ಮಿಕತನ 1ರಿಂದ 18 ವರ್ಷದ ಒಳಗಿನ ಮಕ್ಕಳನ್ನ ಕೆಲಸದಲ್ಲಿ ತೊಡಗಿಸುವುದು ಅಪರಾಧ. ಮಗು ಏನಾದರೂ ಆ ಒಂದು ಬಾಲ ಕಾರ್ಮಿಕರು ಬಂದು ರೈಡ್ ಮಾಡಿದಾಗ ಪೇರೆಂಟ್ಸ್ನ ಕರೆಸ್ತಾರೆ, ಬೇರೆ ಬೇರೆ ಕಾಯ್ದೆಯಲ್ಲಿ ಒಳಗಾಗ್ತಾರೆ. ಅದಕ್ಕೆ ಅವಕಾಶವನ್ನು ಮಾಡಿಕೊಡಬಾರ್ದು. ಮಕ್ಕಳನ್ನು 18 ವರ್ಷದ ಒಳಗಡೆಗೆ 1ರಿಂದ PUCವರೆಗೆ ಮಗು ತಮಗೇನು ಶಿಕ್ಷಣ ಸಿಗಬೇಕು ಅದನ್ನು ಸರಿಯಾಗಿ ಸಿಗಬೇಕನ್ನೋ ದೃಷ್ಟಿಯಿಂದ ಕಾನೂನನ್ನು ಮಾಡಿದ್ದಾರೆ. ಅದರ ಬಗ್ಗೆ ಆಮೇಲೆ ನಮ್ಮ ಟೀಚರ್ಸ್ ವಿವರವಾಗಿ ಮಾಹಿತಿ ಕೊಡ್ತಾರೆ. ಅದಾದ ನಂತರ ಬಾಲ್ಯ ವಿವಾಹ ಹಳ್ಳಿಗಳಲ್ಲಿ ಭಾಳಷ್ಟು ಗಮನಿಸ್ತಾ ಇದ್ದೇವೆ. ಮಕ್ಕಳು, ಚಿಕ್ಕ ಮಕ್ಕಳನ್ನು 16-15 ವರ್ಷದ ಮಕ್ಕಳಿಗೆ ಮದುವೆ ಆಗ್ತಕ್ಕಂಥದ್ದು ಕೆಲವು ಕಡೆ ನಡೀತಾ ಇದೆ. ಆದ್ದರಿಂದ 18 ವರ್ಷದ ಒಂದು ಹೆಣ್ಣು ಮಗು 21 ವರ್ಷದ ಗಂಡು ಮಗ ಆಗೋವರೆಗೆ ಮದುವೆ ಮಾಡಬಾರ್ದು ಅಂತೇಳಿ ಸರ್ಕಾರದ ನಿಯಮ ಇದೆ. ಅವೆಲ್ಲ ನಾವು ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಏನೋ ತಪ್ಪು ಮಾಡಿದ್ರೆ ಅಂತೇಳಿ ಆ ಹುಡುಗಿ ಬೇಗನೆ ಮದುವೆ ಮಾಡಿಕೊಟ್ರೆ ಜವಾಬ್ದಾರಿ ತಪ್ಪುತ್ತಂತೇಳಿ ಅದು ಮಾಡೋದು ಭಾಳ ತಪ್ಪು. ಅದ್ರ ಬಗ್ಗೆ ನಮ್ಮ ಟೀಚರ್ಸ್ ಅವರ ಸೆಷನ್ನಲ್ಲಿ ಹೇಳ್ತಾರೆ. ತಾವು ಪಾಲಕರು ಸಹ ಅದಕ್ಕೆ ಅವಕಾಶವನ್ನು ಮಾಡಿಕೊಡಬಾರ್ದು ಅಂತೇಳಿ ಈ ಮೂಲಕ ಕೋರಿಕೊಳ್ತಾ ಇದ್ದೇನೆ. ಇನ್ನು ಪೋಸ್ಕೋ ಕಾಯ್ದೆ ಭಾಳಷ್ಟು ನೀವು ಟಿವಿಯಲ್ಲಿ ಗಮನಿಸ್ತಾ ಇದ್ದೀರಿ. ಟೀಚರ್ಸಿಂದ ಕೂಡ ಮಕ್ಕಳ ಮೇಲೆ ಲೈಂಗಿಕ ಹಲ್ಲೆ ಆಗ್ತಕ್ಕಂಥದ್ದನ್ನು ನೀವೆಲ್ಲ ಪೇಪರ್ನಲ್ಲಿ, ಮೀಡಿಯಾಗಳಲ್ಲಿ ಗಮನಿಸ್ತಾ ಇದ್ದೀರಿ. ಇದ್ರ ಬಗ್ಗೆ ಭಾಳ ಜವಾಬ್ದಾರಾಗಿರಬೇಕು. ರಸ್ತೆಯಲ್ಲಿ ಬರಬೇಕಾದ ಹೋಗಬೇಕಾದಾಗ, ಪ್ಲಸ್ ನಮ್ಮ ಮಕ್ಕಳು ತರಗತಿಯಲ್ಲಿದ್ದಾಗ, ಕ್ಲಾಸ್ ಬಿಟ್ಟು ಹೊರಗಡೆ ಹೋದಾಗ, ಇವು ಭಾಳಷ್ಟು ಇಲಾಖೆಯಲ್ಲಿ ಕಠಿಣ ನಿಯಮ ಇದೆ. ಒಂದು ಸ್ಪಷ್ಟ ತಿಳ್ಕೊಂಬಿಡಿ, ಪೇರೆಂಟ್ಸ್ ಬಂದಿರತಕ್ಕಂಥ ಪೋಸ್ಕೋ ಆ್ಯಕ್ಟ್ನಲ್ಲಿ ಚಿಕ್ಕ ಮಕ್ಕಳೇನಿರ್ತಾರೆ, 18 ವರ್ಷದ ಒಳಗಿನ ಮಗುವಿನ ಮೇಲೆ ಏನಾದರೂ ಲೈಂಗಿಕ ದೌರ್ಜನ್ಯ ಅದು ನಾನ್ ಬೇಲೆಬಲ್ ಜೈಲ್, ಅದಕ್ಕೆ ಬೇಲೆ ಇಲ್ಲ, ಡೈರೆಕ್ಟಾಗಿ ಸೀದಾ ತಗೊಂಡೋಗಿ ಕಂಟಿನ್ಯೂಸ್ ಜೈಲ್ ಹಾಕ್ತಾರೆ, ಅದಕ್ಕೆ ಬೇಲೆ ಇರಲ್ಲ. ಆದ್ದರಿಂದ ಅಂತಹ ಒಂದು ಪ್ರಕರಣಗಳು ನಮ್ಮಲ್ಲಿ ಇನ್ನೂವರೆಗೆ ಯಾವುದೂ ನಮ್ಮ ಶಾಲೆಯಲ್ಲಿ ಆಗಿಲ್ಲ, ಆಗೋದಕ್ಕೂ ನಾವು ಬಿಡಲ್ಲ. ಆದರೆ ಹೊರಗಡೆ ಹೋಗ್ತಕ್ಕಂಥ ಸನ್ನಿವೇಶದಲ್ಲಿ ಏನಾದರೂ ಅಂಥ ಸಮಸ್ಯೆಗಳು ಉದ್ಭವ ಆದ್ರೆಗಿನ ಇಮಿಡಿಯೇಟ್ ಆಗಿ ಮಕ್ಕಳು 1098ಗೆ ಕರೆ ಮಾಡಿ, ಪೇರೆಂಟ್ಸ್ ನೀವು ಬೇರೆ ಯಾರದೇ ನೋಡಿದ್ರು ಕೂಡ 1098ಗೆ ಫೋನ್ ಮಾಡಿ ಇಂಥಲ್ಲಿ ಈ ರೀತಿ ನಡೀತಿದೆ ಅಂತೇಳಿ ಆ ಇಲಾಖೆಗೆ ಮಾಹಿತಿ ಕೊಟ್ಟರೆ ಇಮಿಡಿಯೇಟ್ ಆಗಿ ಸರ್ಕಾರದಿಂದ ಬಂದು ಆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಚಿಕಿತ್ಸೆ ಕೊಡಿಸಿ, ಯಾರು ಅಪರಾಧಿಗಳಿದ್ದಾರೆ ಆ ಅಪರಾಧಿಗೆ ತಕ್ಕದಾಗಿರ್ತಕ್ಕಂಥ ಶಿಕ್ಷೆ ಕೊಡಲಿಕ್ಕೆ ಅಗತ್ಯ ಕ್ರಮವನ್ನು ಎಲ್ಲ ಇಲಾಖೆಗಳು ಕೆಲಸ ಮಾಡ್ತವೆ. ಆದ್ದರಿಂದ ಪೋಸ್ಕೋ ಬಗ್ಗೆ ತಾವು ಮಾಹಿತಿಯನ್ನು ತದನಂತರ ಸೆಷನಲ್ಲಿ ಟೀಚರ್ಸ್ ತಿಳ್ಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇನ್ನು ಉಳಿದಂತೆ ಶಾಲೆಯ ಸರ್ವತೋಮುಖ ಅಭಿವೃದ್ಧಿ, ಶಾಲೆಯಲ್ಲಿ ನೀವೆಲ್ಲ ಗಮನಿಸಿದಂತೆ ಹೋದ ವರ್ಷ 74 ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಸ್ಟಡಿ ಮಾಡಿದರು. ಆ 74 ವಿದ್ಯಾರ್ಥಿಗಳಲ್ಲಿ ಈಗಾಗಲೇ 38 ವಿದ್ಯಾರ್ಥಿಗಳು 500 ಅಬೋವ್ ಮೇಲೆ ಮಾರ್ಕ್ಸ್ ತೆಗೆದಿದ್ದಾರೆ. 13 ವಿದ್ಯಾರ್ಥಿಗಳು 600 ಅಬೋವ್ ಮೇಲೆ ಇದ್ದಾರೆ. ಜೋರಾದ ಚಪ್ಪಾಳೆ ಮಕ್ಕಳಿಗೆ ಮತ್ತು ಪಾಲಕರಿಗೆ. ಇಡೀ ಜಿಲ್ಲೆಯಲ್ಲಿ, ಬಳ್ಳಾರಿ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಹೈಯೆಸ್ಟ್ ಸ್ಕೋರ್, ಹೈಯೆಸ್ಟ್ ಅಂಕ ಪಡೆದ ಶಾಲೆ ನಮ್ಮದೇ. 620, 619, 615 ನಮ್ಮ ಶಾಲೆ ಮಕ್ಕಳೇ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಾರೆ. ಗುಣಾತ್ಮಕ ಶಿಕ್ಷಣ, ಕ್ವಾಲಿಟಿ ಎಜುಕೇಷನ್ಗೋಸ್ಕರ ನಾವು ಎಷ್ಟು ಬೇಕೋ ಅಷ್ಟು ನಿರಂತರ ಪ್ರಯತ್ನ ಆಗ್ತಿದ್ದೀವಿ. ಅದಕ್ಕೆ ತಮ್ಮ ಸಹಕಾರವನ್ನು ಸಹ ನಾವೀಗ ಕೋರ್ತಾ ಇದ್ದೀವಿ. ಈ ವರ್ಷ ಸಹ ನಮ್ಮಲ್ಲಿ SLC ಮಕ್ಕಳಲ್ಲಿ ಮಣಿಕಂಠ ಈ ವರ್ಷ ಸಹ ನಮ್ಮಲ್ಲಿ ಮಿನಿಮಮ್ ನಮ್ಮ 45 ಹುಡುಗರು 500 ಮೇಲೆ ದಾಟ್ಲಿಕ್ಕೆ ಕೆಪಾಸಿಟಿ ಇದೆ ನಮ್ಮಲ್ಲಿ SLC ಹುಡುಗರಲ್ಲಿ. ಬಟ್ ಸ್ವಲ್ಪ ಹೋದ ವರ್ಷಕ್ಕೆ ಈ ಬ್ಯಾಚಿಗೆ ಸ್ವಲ್ಪ ಕಂಪೇರ್ ಮಾಡಿದ್ರೆ ಕ್ವಾಲಿಟಿಯಲ್ಲಿ ಎಲ್ಲೋ ರಿಸಲ್ಟ್ ಸ್ವಲ್ಪ ಹೊಡೆತ ಕೊಡುತ್ತೆ ಅಂತ ಅನಿಸ್ತಾ ಇದೆ. ಅದಕ್ಕೆ ಪಾಲಕರು ಸ್ವಲ್ಪ ಎಚ್ಚರವಾಗಿರಬೇಕು. SLC result ಚೆನ್ನಾಗಿ ಬರ್ಬೇಕಂದ್ರೆ 6, 7, 8, 9th ಬುನಾದಿ ಸರಿ ಬೀಳಬೇಕಾಗಿದೆ. ಅದಕ್ಕೆ ನಾವು ಕಳಿಸ್ತಕ್ಕಂಥ ಕ್ಲಾಸಿಗೆ ರೆಗ್ಯುಲರ್ ಮಕ್ಕಳನ್ನು ಕಳಿಸ್ಕೊಡ್ರಿ ಅಂತೇಳಿ ಸಂದರ್ಭದಲ್ಲಿ ಕೋರ್ಕೊಳ್ತಾ ಇದ್ದೇನೆ. ಇನ್ನು ಅದ್ರ ಜೊತೆಗೆ ನಮ್ಮ ಶಾಲೆಯಲ್ಲಿ ಕೇವಲ ಕಲಿಕೆಗೆ ಅಷ್ಟೇ ಅಲ್ಲದೆ ಇನ್ನಿತರ ನಮ್ಮ ಸಹಪಠ್ಯ ಚಟುವಟಿಕೆಗಳ ಸ್ಪೋರ್ಟ್ಸ್ನಲ್ಲಿ ಸಹ ನಮ್ಮ ಶಾಲೆಯ ಮೂವರು ಮಕ್ಕಳು ರಾಜ್ಯ ಮಟ್ಟಕ್ಕೆ ಹಾಕಿದ ಜೋರಾದ ಚಪ್ಪಾಳೆಯೊಂದಿಗೆ ಆ ಮಕ್ಕಳಿಗೆ ನಾವು ಸನ್ಮಾನವನ್ನು ಮಾಡ್ತೀವಿ. ಆಮೇಲೆ ಸ್ಟೇಟ್ ಲೆವೆಲ್ ನಮ್ಮಲ್ಲಿ 3 ಸ್ಟೂಡೆಂಟ್ ಸೆಲೆಕ್ಟ್ ಆಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಸೈನ್ಸ್ ಸೆಮಿನಾರ್ನಲ್ಲಿ ಸಹ ಸ್ಟೇಟ್ ಲೆವೆಲ್ಗೆ ಹೋಗಿ ದಾವಣಗೆರೆಯಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಿ ಬಂದಿದ್ದಾಳೆ ಸೈನ್ಸ್ ಸೆಮಿನಾರ್ನಲ್ಲಿ. ಅದೇ ರೀತಿಯಾಗಿ ನಾಳೆ 23ನೇ ತಾರೀಕಿಗೆ ಸ್ಟೇಟ್ ಲೆವೆಲ್ನಲ್ಲಿ ನಮ್ಮ ಹುಡುಗರು ಪ್ರಾಚ್ಯ ಪ್ರಜ್ಞೆ ಆ ಹಿಸ್ಟ್ರಿ ಸಂಬಂಧಪಟ್ಟ ರೀತಿಯಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಇಲಾಖೆ ಒಳಗೆ. ಆ ಸ್ಪರ್ಧೆಯಲ್ಲೂ ಸಹ ನಮ್ಮ ಮಕ್ಕಳು ಡಿಸ್ಟಿಕ್ನಲ್ಲಿ ಗೆದ್ದಾಗ ಸ್ಟೇಟ್ಗೆ ಹಾಕಿದ್ದಾರೆ. ಅವರನ್ನು ಸಹ ಸನ್ಮಾನ ಮಾಡ್ತಾ ಅವರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದಿಸೋಣ. ಇನ್ನು ಜಿಲ್ಲಾ ಮತ್ತು ತಾಲೂಕು ಜಿಲ್ಲಾ ವಿಭಾಗದಲ್ಲಿ ನಮ್ಮಲ್ಲಂತೂ ಅನೇಕ ರೀತಿಯಾಗಿರ್ತಕ್ಕಂಥ ಪ್ರೈಸ್ಗಳು ಮಕ್ಕಳು ತಗೊಂಡು ಬರ್ತಾರೆ. ಒಳ್ಳೆ ಟ್ಯಾಲೆಂಟೆಡ್ ಸ್ಟೂಡೆಂಟ್ಸ್ ನಮ್ಮಲ್ಲಿ ಇದ್ದಾರೆ. ಟೀಚರ್ಸ್ ಅಷ್ಟೇ ಕೋಪರೇಷನ್ ಮಾಡ್ತಾರೆ. ಅವ್ರು ಗೆದ್ದಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳ ಫೋಟೋಗಳನ್ನು ನಾವು ಗ್ರೂಪ್ನಲ್ಲಿ ಶೇರ್ ಮಾಡ್ತಾ ಇರ್ತೀವಿ, ಸ್ಟೇಟಸ್ ಕೂಡ ಹಾಕ್ತಾ ಇರ್ತೀವಿ. ತಾವು ಗಮನಿಸ್ತಾ ಇರಬೇಕು. ತಮ್ಮ ಮಗು 2-3 ಅಕ್ಷರ ಕಲಿದ್ರು ಪರವಾಗಿಲ್ಲ, ಅವನಲ್ಲಿ ಏನು ಟ್ಯಾಲೆಂಟ್ ಇದೆ ಫಸ್ಟ್ ನೀವು ಗುರುತಿಸಿ. ಓದು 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 ಅನ್ನೋದಲ್ಲ, ಅವನು ಓದೋದ್ರ ಜೊತೆಗೆ ಬೇರೆ ಟ್ಯಾಲೆಂಟ್ ಕೂಡ ಇರುತ್ತೆ. ಬಂದು ನಮಗೆ ಹೇಳಿದ್ರೆ ಅವನನ್ನು ಅದ್ರ ತಪ್ತಾ ಇರ್ತೀವಿ. ಸರ್ ಇವನು ಚೆನ್ನಾಗಿ ಓಡ್ತಾನೆ, ಇವನು ಚೆನ್ನಾಗಿ ಆಡ್ತಾನೆ, ಇವನು ಚೆನ್ನಾಗಿ ಜಂಪ್ ಮಾಡ್ತಾನೆ. ಎಲ್ಲ ಪ್ರತಿಭೆಗಳು ಎಲ್ಲರಿಗೂ ಕೊಟ್ಟರಲ್ಲ ಭಗವಂತ, ಒಂದಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ಟ್ಯಾಲೆಂಟ್ ಮಗು ಕೊಟ್ಟಿರ್ತಾರೆ. ತಂದೆ ತಾಯಿಗಳಿಗೂ ನೀವು ಮನೆಯಲ್ಲಿನೂ ಗುರುತಿಸ್ಬೇಕು, ಹೊರಗಡೆ ಗುರುತಿಸಿ ಬಂದು ನಮಗೆ ಹೇಳಿರ್ಬೇಕು. ನಾವು ಅವರಿಗೆ ಹೆಚ್ಚಿನ ಅವಕಾಶಗಳನ್ನು ಕೊಟ್ಟು ನಾವು ಅವರನ್ನು ಬೆಳೆಸಲಿಕ್ಕೆ ಎಷ್ಟು ಸಾಧ್ಯ ಅಷ್ಟವನ್ನು. ನಮ್ಮಲ್ಲಿ 5 ವರ್ಷ ಮಗು ಶಾಲೆಯಲ್ಲಿರುತ್ತೆ. 6ಗೆ ಎಂಟ್ರಿ ಆಯ್ತಂದ್ರೆ 6, 7, 8, 9, 10 5 ವರ್ಷ ನಮ್ಮ ಶಾಲೆಯಲ್ಲಿ ಇದ್ರಿಗಿನ ಹಂತ ಹಂತವಾಗಿ ಮಗು ಬೆಳ್ಕಂತ ಹೋಗುತ್ತೆ. ಅದಕ್ಕೆ ವಿಫಲವಾಗಿರ್ತಕ್ಕಂಥ ಅವಕಾಶಗಳು ನಮ್ಮ ಶಾಲೆಯಲ್ಲಿ ಕೊಡ್ತಾ ಇದ್ದೇವೆ. ಇಷ್ಟೆಲ್ಲ ಅವಕಾಶಗಳ ಜೊತೆ ಸರ್ಕಾರ ಅನೇಕ ರೀತಿಯಾಗಿರ್ತಕ್ಕಂತಹ 74 ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ಗ್ರೂಪ್ನಲ್ಲೆಲ್ಲ ಶೇರ್ ಮಾಡಿದ್ದೀನಿ ನಾನಾಗಲೇ. ಅದ್ರ ಬಗ್ಗೆ ನಮ್ಮ ಟೀಚರ್ಸ್ ಹೇಳ್ತಾರೆ. ಎಲ್ಲ ಸರ್ಕಾರದ ಸೌಲಭ್ಯಗಳಿದ್ದು ಸರ್ಕಾರ ಶಾಲೆಗಳನ್ನು ಸರಿಯಾಗಿ ಉನ್ನತೀಕರಣ ಮಾಡಲಿಕ್ಕೆ ಸರ್ಕಾರ ಸ್ಟ್ರೆಂಥನಿಂಗ್ ಮಾಡೋಕ್ಕೆ ಎಲ್ಲ ಕ್ರಮವನ್ನು ಅನುಸರಿಸಿದ್ದಾರೆ. ಅದಕ್ಕೆ ಭಾಳಷ್ಟು ಮುಖ್ಯ ಬಂದಿರತಕ್ಕಂಥ ಎಲ್ಲ ಪಾಲಕರ ಸಹಕಾರ ಮುಖ್ಯ. ಅದರ ಜೊತೆಯಲ್ಲಿ ಮಕ್ಕಳು ಸಹ ಅಷ್ಟೇ ಇನ್ವಾಲ್ವ್ ಆಗಿ ಮಕ್ಕಳು ಕಲಿಕಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಮಕ್ಕಳ ದಿನಾಚರಣೆಯ ಮೆಗಾ ಪೋಷಕರ ಸಭೆಯಲ್ಲಿ ನನಗೆ ಮಾತಾಡಲಿಕ್ಕೆ ಪ್ರಾಸ್ತಾವಿಕವಾಗಿ ನಮ್ಮ ಶಾಲೆಯ ವಿಚಾರಗಳನ್ನು ತಿಳಿಸ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಕ್ಕಂಥ SDMC ಅಧ್ಯಕ್ಷರು, ಸದಸ್ಯರು, ಶಿಕ್ಷಕರು ಮತ್ತು ಬಂದಿರತಕ್ಕಂಥ ಎಲ್ಲ ಪಾಲಕರಿಗೆ ಮತ್ತು ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನಮ್ಮ ಮುದ್ದು ಮಕ್ಕಳಿಗೆ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.